ನಮಸ್ಕಾರ ಸ್ನೇಹಿತರೆ, ಇವತ್ತು ಒಣವರೆಕಾಳಿನ ಹುಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು 2 ಈರುಳ್ಳಿ, 2 ಟೊಮೆಟೊ, 3 ಚಮಚ ಕಾಯಿ ತುರಿ, 2 ಚಮಚ sambar ಪುಡಿ, ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಉದ್ದಿನಬೇಳೆ, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಒಂದು ಆಲೂಗೆಡ್ಡೆ, 2 ಚಮಚ ಎಣ್ಣೆ, 150 ಗ್ರಾಮ್ ಒಣವರೆಕಾಳು. ಇದನ್ನು ಈಗ ಹುರ್ಕೋತಾ ಇದ್ದೀನಿ. ಈಗ ಒಲೆ ಮೇಲೆ ಪಾನ್ ಇಟ್ಟಿದ್ದೀನಿ, ಅದು ಬಿಸಿಯಾಗಿದೆ. ಅವರೆಕಾಳನ್ನ ಹುರ್ಕೋತಾ ಇದ್ದೀನಿ. ಇದು ಘಮ್ಮನ್ನು ವಾಸನೆ ಬರೋ ತನಕ ಹುರ್ಕೋಬೇಕು. ಹೀಗೆ ಸಾಮಗ್ರಿಗಳಲ್ಲಿ 3 ಜನಕ್ಕೆ 2 ಟೈಮ್ ಊಟ ಮಾಡ್ಬೋದು ನಾವು. ಅಷ್ಟು ಅಳತೆಲಿ ಮಾಡ್ತಾಯಿದ್ದೀನಿ. ಈಗ ಅವರೆಕಾಳು ಚೆನ್ನಾಗಿ ಹುರಿದಿದೆ. ಇದು ತೊಳ್ಕೊಂಡು ಈಗ ಅವರೆಕಾಳನ್ನ 3 ಸರಿ ತೊಳ್ಕೊಂಡು ಬಂದಿದ್ದೀನಿ. ಇದು ಯಾಕಪ್ಪ ತೊಳಿಬೇಕಂದ್ರೆ ಇದಕ್ಕೆ ಹುಳ ಬರಬಾರ್ದು ಅಂತ ಕ್ರಿಮಿನಾಶಕ ಸಿಂಪಡಿಸಿರ್ತಾರೆ, ಅದರಿಂದ ಚೆನ್ನಾಗಿ ತೊಳಿಬೇಕು. ಇದಕ್ಕೆ ಬೇಯೋದಕ್ಕೆ ಒಂದು 3 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಹಾಗೆ ಇದ್ರ ಜೊತೇಲಿ 2 ಟೊಮೆಟೊನು ಬೇಯಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೊಮೆಟೊ ಎರಡು ಬೇಯಬೇಕು. ಕಾಳು ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. 4 ವಿಷಲ್ ಬರಬೇಕು ಅವರೆಕಾಳು ಚೆನ್ನಾಗಿ ಬೇಯಬೇಕು ಅಂದರೆ. ಈಗ ಸ್ಟೀಮೆಲ್ಲ ಹೋಗಿದೆ, ಕಾಳು ಬೆಂದಿದೆಯಾ ನೋಡೋಣ. ಚೆನ್ನಾಗಿ ಬೆಂದಿದೆ. ಇವಾಗ ಇದರಲ್ಲಿರೋ ಟೊಮೆಟೊ ಈರುಳ್ಳಿನ ತಕ್ಕೊಂಡು ಸ್ವಲ್ಪ ಕಾಳು ಎಲ್ಲ ಮಸಾಲೆ ಜೊತೆ ರುಬ್ಬಬೇಕು. ತೆಂಗಿನಕಾಯಿ ಮಸಾಲೆ, ಖಾರದ ಪುಡಿ ಇದ್ರ ಜೊತೆ ರುಬ್ಬಿ ಸಾಂಬಾರಿಗೆ ಸೇರಿಸ್ಬೇಕು. ಇವಿಷ್ಟೂ ಆರಿದ ಮೇಲೆ ರುಬ್ಬಕ್ಕೆ ಜಾರಿಗೆ ಹಾಕೋಬೇಕು. ಒಂದು ಆಲೂಗೆಡ್ಡೆನ ಈ ರೀತಿ ಹೆಚ್ಕೊಂಡು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ನಾನು ಮಸಾಲೆ ರುಬ್ಬೋಷ್ಟರಲ್ಲಿ ಆಲೂಗೆಡ್ಡೆ ಬೇಯುತ್ತೆ. ರುಬ್ಬೋದಕ್ಕೆ ಕಾಯಿ ತುರಿ, sambar ಪುಡಿ, ಈಗಾಗಲೇ ಕುಕ್ಕರಲ್ಲಿ ಬೇಯಿಸಿರುವಂಥ ಈರುಳ್ಳಿ, ಟೊಮೆಟೊ, ಅವರೆಕಾಳು ಈಗ ಆಲೂಗೆಡ್ಡೆ ಕಾಳೆಲ್ಲ ಬೆಂದಿದೆ. ಈಗ ರುಬ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಉಳಿಕೆ ಮಸಾಲೆನ ಜಾರ್ ತೊಳೆದಿದ್ದು ನೀರು ಹಾಕ್ತಾಯಿದ್ದೀನಿ. ಮಸಾಲೆ ಒಂದು ಸ್ವಲ್ಪ ಬೇಯಲಿ. ಸಾರು ಬೇಯ್ತಾ ಇದೆ. ಇದಕ್ಕೆ ಹುಣಸೆ ರಸ, ಮೊದಲೇ ಒಂದು ಚಮಚದಲ್ಲಿ ಅರ್ಧ ಉಪ್ಪು ಹಾಕಿದೆ, ಈಗ ಉಳಿಕೆ ಉಪ್ಪು ಹಾಕ್ತಾಯಿದೆ. ಸಾರು ಈ ಕನ್ಸಿಸ್ಟೆನ್ಸಿ ಇದೆ. ಅನ್ನದ ಜೊತೆ ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಸಾಂಬಾರೀಗ ಬೇಯ್ತಾ ಇದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿದ್ದೀನಿ. ಎರಡು ಚಟಪಟ ಅಂತ ಇದೆ. ಈಗ ಸ್ವಲ್ಪ ಇಂಗು ಸೇರಿಸ್ತಾ ಇದ್ದೀನಿ.
ಸಾಂಬಾರಿಗೆ ಸೇರಿಸ್ತಾ ಇದ್ದೀನಿ. sambar ರೆಡಿ ಇದೆ.
ರುಚಿಯಾದ ಅವರೆಕಾಳು ಹುಳಿ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.